ಹಲೋ ಫ್ರೆಂಡ್ಸ್, ತಾಯಿ ತನ್ನ ಮಗುವನ್ನು ಬೇಬಿ ಸ್ಲಿಂಗ್ ಬ್ಯಾಗ್ನಲ್ಲಿಟ್ಟುಕೊಂಡು ಓಡಾಡೋದನ್ನು ನೀವು ನೋಡಿರ್ತೀರಿ. ಒಂದು ಪ್ರಾಣಿಗೆ ಸಹಜವಾಗಿಯೇ ಸ್ಲಿಂಗ್ ಬ್ಯಾಗ್ ಇರುವ ವಿಷಯ ಗೊತ್ತಾ? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ರವಿಕುಮಾರ್, ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಬೇಬಿ ಸ್ಲಿಂಗ್ ಬ್ಯಾಗ್ ಹೊಂದಿರುವಂಥ ಕಾಂಗರೂ ಬಗ್ಗೆ ಮಾಹಿತಿ ಪಡೆಯೋಣ. ಕಾಂಗರೂ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಮಾರ್ಸುಪಿಯಲ್ಸ್ ಎನ್ನುವ ಗುಂಪಿಗೆ ಸೇರಿದ ಪ್ರಾಣಿ. ಹಿಂದಿನ ಕಾಲಗಳು ಬಲಿಷ್ಠವಾಗಿರುವ ಕಾಂಗರೂ 20ರಿಂದ 25 ಕಿಲೋಮೀಟರ್ ವೇಗದಲ್ಲಿ ಕುಪ್ಪಳಿಸುತ್ತಾ ನಡೆಯುತ್ತೆ. ಕೆಲವು ಬಾರಿ 70 ಕಿಲೋಮೀಟರ್ ವೇಗದಲ್ಲಿಯೂ ಸ್ವಲ್ಪ ದೂರ ಚಲಿಸಬಲ್ಲದು. ಉದ್ದವಾಗಿರುವ ಬಾಲ ಹೊಂದಿರುವ ಇದರ ತಲೆ ಚಿಕ್ಕದಾಗಿದೆ. ಇವುಗಳ ಸಂತಾನೋತ್ಪತ್ತಿ ಬಹಳ ಕುತೂಹಲಕಾರಿಯಾಗಿದೆ. ತನ್ನ ಹಿಂದಿನ ಕಾಲುಗಳ ಮೇಲೆ ನಿಂತಾಗ 1.5 ಮೀಟರ್ ಎತ್ತರ ಹಾಗೂ 90 kg ತೂಗುವ ಕಾಂಗರೂ ಗರ್ಭಧರಿಸಿದ ಕೇವಲ 28ರಿಂದ 33 ದಿನಗಳಲ್ಲಿ ಕೇವಲ 2 ಸೆಂಟಿಮೀಟರ್ ಇರುವ ಪುಟಾಣಿ ಮರಿಗೆ ಜನ್ಮ ಕೊಡುತ್ತೆ. ಆಗತಾನೇ ಹುಟ್ಟಿದ ಕಾಂಗರೂ ಮರಿ ಸಂಪೂರ್ಣ ಕುರುಡು, ಕಿವುಡು ಹಾಗೂ ಮೈಮೇಲೆ ರೋಮಗಳಿಲ್ಲದೆ ಭ್ರೂಣದಂತೆಯೇ ಇರುತ್ತೆ. ಇದನ್ನು ಜೋಯಿ ಅಂತ ಕರೀತಾರೆ. ಈ ಜೋಯಿಯನ್ನು ಕಾಂಗರೂ ತನ್ನ ಮಾರ್ಸುಪಿಯಂ ಎಂದು ಕರೆಯುವ ವಿಶಿಷ್ಟವಾದ ಚೀಲದೊಳಗೆ, ಪೌಚಿನೊಳಗಿಟ್ಟುಕೊಂಡು ಇನ್ಕ್ಯುಬೇಟರ್ನಲ್ಲಿ ದಿನ ತುಂಬದೇ ಹುಟ್ಟಿರುವ ಮಗುವನ್ನು ಬೆಳೆಸುವ ಹಾಗೆ ಬೆಳೆಸುತ್ತೆ. ಭ್ರೂಣರೂಪದ ಜೋಯಿ ಹುಟ್ಟಿದ ತಕ್ಷಣ ಸುಮಾರು 6 ಇಂಚು ದೂರವಿರುವ ಈ ಹೊಟ್ಟೆ ಚೀಲದ ಕಡೆ ಚಲಿಸುತ್ತೆ. ತನ್ನ ಮುಂಗಾಲುಗಳ ಸಹಾಯದಿಂದ ತೆವಳ್ಕೊಂಡು ಹೋಗಿ ಅದರಲ್ಲಿರುವಂಥ 4 ಮೊಲೆತೊಟ್ಟುಗಳಲ್ಲಿ ಒಂದು ಮೊಲೆತೊಟ್ಟಿಗೆ ಕಚ್ಚಿಕೊಳ್ಳುತ್ತೆ. ಚೀಲದ ಒಳಭಾಗ ಮರಿಯನ್ನು ಬೆಚ್ಚಗೇರಿಸುತ್ತೆ. ಚೀಲದ ಒಳಗಿನ ಕೋಶಗಳು ಆ್ಯಂಟಿಮೈಕ್ರೋಬಿಯಲ್ ದ್ರವವನ್ನು ಸ್ರವಿಸೋದ್ರಿಂದ ಮರಿಗೆ ಯಾವುದೇ ಸೋಂಕು ಆಗದ ಹಾಗೆ ರಕ್ಷಣೆ ಸಿಗುತ್ತೆ. ಕಾಂಗರೂ ಬೇಕೆಂದಾಗ ಚೀಲದ ತುದಿಯ ಮಾಂಸಖಂಡಗಳನ್ನು ಬಿಗಿ ಮಾಡಿ ಮುಚ್ಚಿಕೊಳ್ಳಬಲ್ಲದು. ಹಾಗಾಗಿ ಮರಿ ಸ್ಲಿಂಗ್ ಬ್ಯಾಗ್ನಲ್ಲಿರುವ ಮಗುವಂತೆ ಸುರಕ್ಷಿತವಾಗಿ ಇರುತ್ತೆ. 6 ತಿಂಗಳ ನಂತರ ಆಗಾಗ ಹೊಟ್ಟೆ ಚೀಲದಿಂದ ಹೊರಬರೋದು ಮತ್ತು ಒಳ ಹೋಗೋದು ಮಾಡುವ ಮರಿ ಕೊನೆಗೊಮ್ಮೆ ಹೊರಗೆ ಬರ್ತದೆ. ಹೊರಬಂದ ಮರಿಗೆ 18 ತಿಂಗಳಾಗುವವರೆಗೂ ಕಾಂಗರೂ ಹಾಲು ಕುಡಿಸ್ತಾ ಇರುತ್ತೆ. ಕೇವಲ 2 ಸೆಂಟಿಮೀಟರ್ ಹಾಗೂ 1-2 ಗ್ರಾಂ ತೂಕ ಇರುವ ಜೋಯಿಯ ಬೆಳವಣಿಗೆ ಈ ಹೊಟ್ಟೆ ಚೀಲದಲ್ಲಿ ಪೂರ್ಣ ಆಗುತ್ತೆ. ಒಂದು ದೊಡ್ಡ ಬೆಕ್ಕು ಅಥವಾ ಮಧ್ಯಮ ಗಾತ್ರದ ನಾಯಿಯಷ್ಟು ಬೆಳವಣಿಗೆ ಆದಾಗ ಚೀಲದಿಂದ ಹೊರಬರುತ್ತೆ. ಈ ಪೌಚ್ ಎರಡನೇ ಗರ್ಭದ ಹಾಗೆ ಕೆಲಸ ಮಾಡುತ್ತೆ. ಮರಿ ದೊಡ್ಡದಾದಂತೆ ಗರ್ಭಕೋಶದ ರೀತಿ ಹಿಗ್ಗುತ್ತೆ. ತನ್ನ ಪೌಚ್ನಲ್ಲಿ ಒಂದು ಮರಿ ಬೆಳೀತಿರುವಾಗ ಕಾಂಗರೂ ಮತ್ತೊಮ್ಮೆ ಗರ್ಭಧರಿಸಬಹುದು. ಅಂಥ ಸಂದರ್ಭದಲ್ಲಿ ಚೀಲದಲ್ಲಿರುವ ಮರಿ ಸಂಪೂರ್ಣ ಬೆಳೆದು ಹೊರಗೆ ಬರುವವರೆಗೂ ಗರ್ಭದಲ್ಲಿನ ಮರಿಯ ಬೆಳವಣಿಗೆಯನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯುತ್ತೆ. ಇದನ್ನು ಎಂಬ್ರಿಯೋನಿಕ್ ಡಯಾಪಾಸ್ ಅಂತ ಹೇಳ್ತಾರೆ. ಚೀಲದಲ್ಲಿರುವ ಮರಿ ಹೊರಬರುವಷ್ಟು ಬೆಳೆದಾಗ ಡಾರ್ಮೆಂಟ್ ಸ್ಥಿತಿಯಲ್ಲಿರುವಂಥ ಭ್ರೂಣವನ್ನು ಮತ್ತೆ ಸಕ್ರಿಯಗೊಳಿಸುತ್ತೆ. 31 ದಿನಗಳ ಹೊತ್ತಿಗೆ ಜನ್ಮ ನೀಡಿ ಅದನ್ನು ಮತ್ತೆ ಚೀಲದೊಳಗೆ ಸೇರಿಸಿಕೊಳ್ಳುತ್ತೆ. ಕಾಂಗರೂ ಒಂದೇ ಸಮಯದಲ್ಲಿ ತನ್ನ ಗರ್ಭದಲ್ಲೊಂದು, ಹೊಟ್ಟೆಯ ಚೀಲದಲ್ಲೊಂದು ಹಾಗೂ ತನ್ನ ಕಾಲಿನ ಬಳಿಯೊಂದು ಮರಿಯನ್ನು ಬೆಳೆಸಬಲ್ಲದು. ಇನ್ನೂ ಒಂದು ಆಶ್ಚರ್ಯಕರ ಸಂಗತಿ ಇದೆ. ಕಾಂಗರುಗಳಿಗೆ 4 ಸ್ತನಗಳಿದ್ದರೂ ಸಾಮಾನ್ಯವಾಗಿ 2 ಮಾತ್ರ ಸಕ್ರಿಯವಾಗಿರುತ್ತವೆ. ಚೀಲದೊಳಗಿರುವ ಮರಿಗೆ ಸೂಕ್ತವಾದ ಹಾಲನ್ನು ಒಂದು ಸ್ತನ ಸ್ರವಿಸಿದರೆ ಹೊರಗಿರುವ ಮರಿಗೆ ಬೇಕಾದ ಹಾಲನ್ನು ಇನ್ನೊಂದು ಸ್ತನ ಕೊಡುತ್ತೆ.
ದೊಡ್ಡ ಮರಿಗೆ ಕೊಡುವ ಹಾಲಿನಲ್ಲಿ ಬೇರೆಯದೇ ಪ್ರಮಾಣದ ಪೌಷ್ಟಿಕಾಂಶಗಳಿರುತ್ತವೆ ಅನ್ನೋದು ವಿಶೇಷ. ಅಂದರೆ ಕಾಂಗರೂ ಒಂದೇ ಬಾರಿಗೆ ಎರಡು ವಿಧದ ಹಾಲನ್ನು ಉತ್ಪಾದಿಸಬಲ್ಲದು. ಇದನ್ನು asynchronous concurrentlactation ಅಂತ ಹೇಳ್ತಾರೆ. ಕೆಲವು ದಿನಗಳು ಮೊದಲೇ ಹುಟ್ಟಿದ ಶಿಶುವನ್ನು ಇನ್ಕ್ಯುಬೇಟರ್ನಲ್ಲಿ ಇರಿಸಿ ಕಾಪಾಡಬಹುದು. ಆದರೆ 6 ತಿಂಗಳಿಗಿಂತ ಮೊದಲೇ ಹುಟ್ಟಿದ ಮಗುವನ್ನು ಉಳಿಸೋದು ಕಷ್ಟ. ಹಾಗಿರುವಾಗ ಬೆಳವಣಿಗೆಗೆ ಹೋಲಿಸಿದರೆ ಮಾನವರ ಕೇವಲ 7-8 ವಾರಗಳ ಭ್ರೂಣದಂತಿರುವ ಜೋಯಿಯನ್ನು ಕಾಂಗರೂ ತನ್ನ ಹೊಟ್ಟೆ ಚೀಲದಲ್ಲಿ ಬೆಳೆಸೋದು ಅಚ್ಚರಿಯ ಸಂಗತಿ. ಜೊತೆಗೆ ಒಂದೇ ಬಾರಿಗೆ ಎರಡು ವಿಧದ ಹಾಲು ಉತ್ಪಾದಿಸೋದು ಹಾಗೂ ಗರ್ಭದಲ್ಲಿ ಬೆಳೆಯುವ ಭ್ರೂಣದ ಬೆಳವಣಿಗೆಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸೋದು ಪ್ರಕೃತಿಯಲ್ಲಿ ಎಂಥೆಂಥ ವಿಸ್ಮಯಗಳಿವೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಇದು ಕಾಂಗರೂಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.